ಮುಂಜಾನೆ ಏನು ಊಟ ಮಾಡಿದ್ರಿ? ಏನು ಊಟ ಮಾಡಿದ್ರಿ ಅಂತ ಹೇಳಿ ನೆನಪಿದ್ರೆ ಸಾಕ್ರಿಪ್ಪ. ಅದ ಒಂದನೇ ತೂತು ಎಷ್ಟು ತಿಂದಿದ್ರಿ, ಎರಡನೇ ತೂತು ಎಷ್ಟು ತಿಂದಿದ್ರಿ, ಮೂರನೇ ತೂತು ಎಷ್ಟು ತಿಂದಿದ್ರಿ ಅಂತ ನೆನಪೈತನ್ರಿ? ನೆನಪಿಲ್ಲಲ್ರಿ. ಹಂಗೆ ಈ ಗಿಡನೂ ಇಂಥದ್ದೇ ಟೈಮ್ ಒಳಗೆ ಇಂಥದ್ದನ್ನೇ ಇಷ್ಟಿಷ್ಟೇ ತಿನ್ನತೈತೆ ಅಂತ ಹೆಂಗೆ ಹೇಳೋದ್ರಿ? ನಮ್ಮ ಬುದ್ಧಿಗೂ ಮೀರಿದ್ದ ಏನೋ ಒಂದು ಕ್ರಿಯೆ ಆಗ್ತಿರ್ತೈತ್ರಿ ಅಲ್ಲಿ, ಅದಕ್ಕೆ ಸಿನರ್ಜಿ ಅಂತ ಹೇಳಿ ಕರೀತಾರೆ. ಹೆಂಗೆ ಸಕ್ರೆ, ಚಾ ಪುಡಿ, ಹಾಲು, ನೀರು ಎಲ್ಲ ಹಾಕಿಟ್ಮೇಲೂ ಕೆಳಗೊಂದು ಬೆಂಕಿ ಅನ್ನೋದು ಇರಲಿಲ್ಲ ಅಂದ್ರೆ ಚಾ ಆಗೋದಿಲ್ಲಲ್ರಿ. ಹಂಗೆ ಭಾಳಷ್ಟು ಅಂಶಗಳು ಕೂಡ್ಲಿಲ್ಲ ಅಂದ್ರೆ ಗೊಬ್ಬರ ಅನ್ನೋದು ಆಗಂಗಿಲ್ಲ. ಅದಕ್ಕೆ ಗೊಬ್ಬರ ಒಂದು ವ್ಯವಸ್ಥೆನೇ ಹೊರತು ಒಂದು ವಸ್ತು ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಈ ಸಿನರ್ಜಿ ಬರೀ ಗೊಬ್ಬರಕ್ಕೆ ಅಷ್ಟೇ ಸೀಮಿತ ಅಲ್ರಿ. ನಿಮ್ಮ ಹೊಲದಾಗ ಖುಲ್ಲಾ ಬಿಟ್ಟಾಗ ಹಂಗೆ ದನಗಳು ಅಡ್ಡಾಡ್ತಿರ್ತಾವಲ್ರಿ, ಅಲ್ಲೂ ಒಂದು ಸಿನರ್ಜಿ ಕ್ರಿಯಾ ನಡೀತಿರ್ತದೆ. ಭಾಳಷ್ಟು ಕಳೆಗಳು ಭಾಳಷ್ಟು ಜಾಗದಾಗ ಬೆಳಿತಿರ್ತಾವಲ್ಲ, ಆಯಾ ಜಾಗಕ್ಕೆ ತಕ್ಕಂಗೆ ಅಲ್ಲೂ ಒಂದು ಸಿನರ್ಜಿ ಇರ್ತದೆ. ಇನ್ನು ಭಾಳಷ್ಟು ಕ್ರಿಮಿಕೀಟಗಳು ನೋಡೋಕ್ಕಾಗ್ಲಾರ್ದಷ್ಟು ಎಣ್ಸಕ್ಕಾಗ್ಲಾರ್ದಷ್ಟು ಇರ್ತಾವಲ್ರಿ, ಅಲ್ಲೂ ಒಂದು ಸಿನರ್ಜಿ ಇರ್ತದೆ. ಇದೊಂಥರ ಟೀಮ್ ವರ್ಕ್ ಅನ್ಕೋರಿ. ಹೆಂಗೆ ನಾವೆಲ್ಲರೂ ಕೂಡಿ ಒಂದು ಕೆಲಸ ಮಾಡಾಕತ್ತಾಗ ಕೆಲಸ ಹಗುರ ಆಗ್ತೈತಿ, ಭಾಳ ಸರಳ ಆಗ್ತೈತಲ್ಲ. ಹಂಗೆ ಈ ಸಿನರ್ಜಿಗೆ ತನ್ನ ಪಾಡಿಗೆ ತಾ ಕೆಲಸ ಮಾಡಾಕ್ ಬಿಟ್ರೆ ನಮ್ಮ ಹೊಲ್ದಾನ್ ಕೆಲಸಗಳು ಭಾಳ ಹಗುರ ಆಗ್ತಾವ್ರಿ. ಅದ್ರ ಸಮಸ್ಯೆ ಏನು ಹೇಳ್ರಿ, ನಮ್ಗೆ ಹಂಗೆ ಬಿಡಾಕ ಆಗ್ಬೇಕಲ್ರಿ ಮಾರಾಯರ.